ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ರೀ ಭಾಳ ಸಿಂಪಲ್ ಐತಿ, ಹಾಗೆ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಹೆಸರುಬೇಳೆ ಸಾಂಬಾರ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ ರೀ. ಇಲ್ಲಿ ನಾನು ಕುಕ್ಕರ್ ತೊಗೊಂಡೇನಿ, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡೇನಿ ರೀ. ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಲಿ ಅಷ್ಟು ನೀವು ನೋಡ್ಕೊಂಡು ಹೆಸರುಬೇಳೆನ ಹಾಕ್ಬೋದು. ಇವಾಗ ಬೇಳೆನ ಒಂದು ಎರಡು ಸಲ ರೀ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಬಂದೀನಿ ರೀ. ಆಮೇಲೆ ಇದಕ್ಕೆ ಒಂದು ಎರಡು ಕಪ್ ರೀ ನೋಡ್ರಿ, ಬೇಳೆ ಎಷ್ಟು ಅದಾವಲ್ಲ ಅಷ್ಟು ನೋಡ್ಕೊಂಡು ನಾನು ನೀರು ಹಾಕ್ತಾ ಇದ್ದೀನಿ. ಭಾಳ ಭೀ ನೀರು ಹಾಕಿಬಿಡ್ತಂದ್ರೆ ಕುಕ್ಕರ್ದಾಗಿಂದ ಸೀಟಿ ಏನು ಬ ಬರ್ತೈತ್ರಲ್ಲ, ಅವಾಗ ಫುಲ್ ನೀರೆಲ್ಲ ಹೊರಗೆ ಬಂದುಬಿಡ್ತೈತಿ. ಹಾಗಾಗಿ ನಾವು ಯಾವುದೇ ಬೇಳೆ ಕುದಿಸ್ಬೇಕಾದ್ರೆ ಸ್ವಲ್ಪ ನೀರು ಕಮ್ಮಿನ ಹಾಕಿ ಕುದಿಸ್ಬೇಕ್ರಿ, ಭಾಳ ನೀರು ಹಾಕಬಾರ್ದು. ಇದಕ್ಕೆ ನೋಡ್ರಿ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಅರ್ಶಿನ ಪುಡಿ ರೀ. ಇವ ಎರಡೂನ ಹಾಕಿಬಿಟ್ಟು ನನ್ನ ಕುಕ್ಕರ್ದ ಏನು ಕ್ಯಾಪ್ ಇತ್ತಿರಲ್ಲ ಅದನ್ನು ಮುಚ್ಚಿಬಿಟ್ಟು ಒಂದು ಎರಡು ಅಥವಾ ಮೂರು ರೀ, ಯಾಕಂದ್ರೆ ಹೆಸರು ಬೇಳೆ ಆಗನ ಕುದಿತಾವು. ಎಷ್ಟು ಹಣ್ಣು ಕುದಿತೈತಿರ್ಲ ಅಷ್ಟು ಸಾಂಬಾರು ಕೂಡ ಗಟ್ಟಿ ಆಗ್ತೈತ್ರಿ. ನೋಡ್ರಿ ಇವಾಗ ನಾನು ಮುಚ್ಚಿಟ್ಬಿಟ್ಟು ಒಂದು ಎರಡು ವಿಷಲ್ ಕುದಿಸಿ ಎರಡು ಮೂರು ಮಾಡೇನಿ ರೀ. ಕುಕ್ಕರ ಪಕ್ಕಕ್ಕಿಟ್ಟು ಇವಾಗ ನಾನು ಒಗ್ಗರಣೆ ರೆಡಿ ಮಾಡ್ಕೊಕತ್ತೇನೆ ರೀ. ಒಗ್ಗರಣೆ ರೆಡಿ ಆಗೋದಕ್ಕಂದ್ರೆ ಕುಕ್ಕರ್ ಕೂಡ ಆರಿರ್ತೈತಿ. ಇದಕ್ಕೆ ನಾನು ಅಡುಗೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನೋಡ್ರಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕೀನಿ ರೀ. ನೋಡ್ರಿ ಎರಡು ಚಟ್ಪಟ ಅನ್ಬೇಕು. ಅಂದ ಕೂಡಲೇ ನಾನು ಒಂದು ಈರುಳ್ಳಿ ಹಾಕೀನಿ ರೀ. ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಈರುಳ್ಳಿ ಹಾಕೀನಿ. ಹಾಗೆ ಕರಿಬೇವು ರೀ. ಕರಿಬೇವು ಹಾಕಿದ ನಂತರ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡೇನಿ ರೀ. ನಿಮಗೆ ಖಾರ ಎಷ್ಟು ಬೇಕ್ರಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕೋಬೋದು. ಖಾರ ಚೆನ್ನಾಗಿ ಹತ್ತಲಿ ಅಂಥೇಳಿ ನಾನು ಹಸಿಮೆಣ್ಸಿನ್ಕಾಯಿ ಏನದವ್ರಲೆ ಅವತ್ತನ್ನ ಉದ್ದುದ್ದಾಗಿ ಕಟ್ ಮಾಡಿ ಹಾಕೇನಿ ರೀ. ಹಂಗೆ ಕೂಡ ಹಾಕ್ಬೋದು, ಬಟ್ ಖಾರ ಚೆನ್ನಾಗಿ ಹತ್ತಿತ್ತು ಹೇಳಿ ಈ ಥರ ಹಾಕೀನಿ. ನೋಡಿ ಇದು ಫ್ರೈ ಆದ ನಂತರ ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ನಾಲ್ಕು ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಯಾವುದೇ ಸಾಂಬಾರು ಮಾಡ್ಬೇಕಾದ್ರೆ ಬೆಳ್ಳುಳ್ಳಿ ಬೇಕರಿ, ಬೆಳ್ಳುಳ್ಳಿ ಇದ್ರನ ಸಾಂಬಾರು ಮಸ್ತ್ ಇರ್ತೈತೆ ರೀ. ಇವಾಗ ನೋಡ್ರಿ ಒಂದು ಟೊಮೆಟೊ ತೊಗೊಂಡೇನಿ ನಾನು, ಒಂದು ಸ್ವಲ್ಪ ದೊಡ್ಡದ ತೊಗೊಂಡೇನಿ. ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ನೋಡ್ರಿ ಪೂರ್ತಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕ್ರಿ. ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಗ ಫ್ರೈ ಮಾಡ್ಬೇಕಂದ್ರೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಉಪ್ಪು ಒಂದು ಸ್ವಲ್ಪ ಹಾಕೀನಿ ರೀ, ಯಾಕಂದ್ರೆ ಆಮೇಲೆ ಉಪ್ಪು ಹೆಚ್ಚಾಯ್ತಂದ್ರೆ ಮತ್ತು ಏನು ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಕಮ್ಮಿನ ಹಾಕ್ತಂದ್ರೆ ಹಿಂದಾಸೆ ನಾವು ಸಾಂಬಾರು ಟೇಸ್ಟ್ ನೋಡಿ ಮತ್ತೊಂದು ಸ್ವಲ್ಪ ಬೇಕಾದ್ರೆ ಹಾಕೋಬೋದು ರೀ. ಉಪ್ಪು ಹಾಕೋದ್ರಿಂದ ಬೇಗನೆ ಟೊಮೆಟೊ ಸಾಫ್ಟ್ ಆಗ್ತೈತೆ ರೀ.
ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ರೀ ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದ್ರೆ ಹಾಕ್ಬೋದು ಅಥವಾ ಬೇಡ ಅಂದ್ರೆ ಕೂಡ ಸ್ಕಿಪ್ ಮಾಡ್ಕೋಬೋದು. ಇವಾಗ ಒಗ್ಗರಣೆ ಕೂಡ ರೆಡಿ ಆಗೈತ್ರಿ. ಆಗ ಕುಕ್ಕರ್ ಕೂಡ ಆರೈತ್ರಿ. ಬೇಳೆ ಕೂಡ ಚೆನ್ನಾಗಿ ಕುದ್ದಾವ್ರಿ. ನಿಮಗೆ ಕೂಡ ತೋರಿಸ್ತೇನೆ ನೋಡ್ರಿ. ಒಂದು ಸ್ವಲ್ಪ ದಪ್ಪ ಎಲ್ಲರೇ ಇತ್ತಂದ್ರೆ ಬೇಳೆ ನೀವು ರವಿಗಿಲೆ ಅಥವಾ ನೀವು ಸ್ವಲ್ಪ ಸ್ಮ್ಯಾಶರ್ಲೆ ಕೂಡ ಅದನ್ನು ಕಡ್ಕೋಬೋದ್ರಿ. ಅದನ್ನು ಇವಾಗ ನಾನು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ಸಾಂಬಾರ ಗಟ್ಟಿ ಬೇಕೋ ಅಥವಾ ತಿಳು ಬೇಕೋ, ನಿಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ನೀವು ನೀರನ್ನು ನೋಡಿ ಹಾಕೋಬೇಕ್ರಿ. ಚಪಾತಿಗೂ ಬೇಕು ಮತ್ತು ರೈಸ್ಗೂ ಬೇಕಂದ್ರೆ ಒಂದು ಸ್ವಲ್ಪ ಗಟ್ಟಿನ ಮಾಡ್ಕೋರಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೇನ್ರಿ. ಇದಕ್ಕೆ ಇನ್ನೂ ಒಂದು ರೀ ಲಿಂಬೆ ರಸ ರೀ, ನಾನು ಒಂದು ಅರ್ಧ ಹೋಳು ಲಿಂಬೆ ರಸನ ಇಲ್ಲಿ ಹಾಕ್ತಾ ಇದ್ದೀನಿ. ಸಾ ಲಿಂಬೆ ರಸ ಹಾಕೋದ್ರಿಂದ ಸಾಂಬಾರಂತೂ ಭಾಳ ಬಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೀವು ಊಟ ಮಾಡಕೈತ್ರಿ ಅಂದ್ರೆ ಹಾಗೆ ಅನ್ನ ಸಾಂಬಾರ ಇನ್ನೂ ಉಣ್ಬೇಕಂತ ಅನಿಸ್ತೈತ್ರಿ. ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗೈತ್ರಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಇಷ್ಟ ಆಗೇ ಆಗ್ತೈತಿ. ಹಂಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ವಿಡಿಯೋಗೂ ಕೂಡ ಲೈಕ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.